ಉತ್ತರ ಭಾರತದಲ್ಲಿ ನಡೆಯುವಂತಹ ಗಂಗಾರತಿ ಬೆಂಗಳೂರಿನಲ್ಲೂ ಕೂಡ ನಡೀತಾ ಇದೆ. ಬೆಂಗಳೂರಿನ ಜನರಿಗೆ ಗಂಗಾರತಿಯನ್ನು ತೋರಿಸುವಂತಹ ಕೆಲಸವನ್ನು ಸದ್ಯಕ್ಕೆ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಸ್ಯಾಂಕಿ ಟ್ಯಾಂಕಿ ಕೆರೆಯ ಬಳಿ ಅದಕ್ಕೋಸ್ಕರ ವೇದಿಕೆ ಕೂಡ ಸಿದ್ಧವಾಗಿದೆ. ಸದ್ಯಕ್ಕೆ ನಾನು ಯಾವ ರೀತಿಯಾದಂಥ ಸಿದ್ಧತೆ ಆಗಿದೆ ಅನ್ನೋದನ್ನು ತೋರಿಸ್ಕೊಂಡು ಹೋಗ್ತೀನಿ. ಸದ್ಯಕ್ಕೆ ಗಮನಿಸ್ತಾ ಇದ್ದೀರಾ, ಇದು ಬೆಂಗಳೂರಿನ ಹೃದಯ ಭಾಗದಲ್ಲಿರುವಂಥ ಸ್ಯಾಂಕಿ ಕೆರೆ, ವೃಷಭಾವತಿ ನದಿಯ ಮೂಲ ಸ್ಥಾನ ಅಂತ ಹೇಳ್ತಾರೆ, ಉಗಮ ಆಗುವಂಥ ಸ್ಥಳ ಅಂತ ಹೇಳ್ತಾರೆ. ಈ ಒಂದು ಸ್ಯಾಂಕಿ ಕೆರೆಯ ಬಳಿಯಲ್ಲಿ ಗಂಗಾರತಿಯ ಮಾದರಿಯಲ್ಲೇ ಕಾವೇರಿಯ ಆರತಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬೃಹತ್ ವೇದಿಕೆಯನ್ನು ಈಗಾಗಲೇ ಸಿದ್ಧಪಡಿಸಿರುವಂಥದ್ದನ್ನು ಗಮನಿಸ್ತಾ ಇದ್ದೀರಾ. ಸಂಪೂರ್ಣವಾಗಿ ಉತ್ತರ ಭಾರತದಲ್ಲಿ ಕೆಲವೊಂದಿಷ್ಟು ಪ್ರಮುಖವಾದಂಥ ಸ್ಥಳಗಳಾಗಿರ್ಬೋದು, ಪ್ರಯಾಗ್ರಾಜ್ ಆಗಿರ್ಬೋದು, ವಾರಣಾಸಿ ಆಗಿರ್ಬೋದು, ಅದೇ ರೀತಿಯಾಗಿ ಒಂದಿಷ್ಟು ಹರಿದ್ವಾರ, ಈ ಪ್ರದೇಶಗಳಲ್ಲಾಗುವಂಥ ಐತಿಹಾಸಿಕವಾಗಿರುವಂಥ ಪ್ರಸಿದ್ಧವಾಗಿರುವಂಥ ಗಂಗಾರತಿ ಮಾದರಿಯಲ್ಲೇ ರಾಜ್ಯದಲ್ಲೂ ಕೂಡ ಗಂಗಾರತಿಯನ್ನು, ಕಾವೇರಿ ಆರತಿಯನ್ನು ಮಾಡಬೇಕು ಅಂತ ಹೇಳಿ ಇತ್ತೀಚೆಗೆ ಒಂದು ಅಧ್ಯಯನ ತಂಡ ಉತ್ತರ ಭಾರತದ ಪ್ರವಾಸವನ್ನು ಕೈಗೊಂಡಿತ್ತು. ಅಲ್ಲಿ ಅಧ್ಯಯನ ಮಾಡಿದ ಬಳಿಕ ಮಂಡ್ಯ, ಮೈಸೂರು ಭಾಗಗಳಲ್ಲಿ ಮಾಡ್ತೀವಿ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಯೋಚನೆಯನ್ನು ಮಾಡಲಾಗಿತ್ತು. ಆದರೆ ಅದರ ಜೊತೆ ಜೊತೆಗೆ ಈಗ ಬೆಂಗಳೂರಿನಲ್ಲೂ ಕೂಡ ಇದೇ ಮಾರ್ಚ್ 21ನೇ ತಾರೀಕಿಗೆ ಈ ಒಂದು ಕಾವೇರಿ ಆರತಿಯನ್ನು ಮಾಡೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಆ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಈಗಾಗಲೇ ಗಮನಿಸ್ತಾ ಇದ್ದರೆ ಇದಕ್ಕೋಸ್ಕರ ಸ್ಟೇಜನ್ನು ನಿರ್ಮಾಣ ಮಾಡಲಾಗಿದೆ. ಉತ್ತರ ಭಾರತದಿಂದ ವಿಶೇಷವಾದಂಥ ಅರ್ಚಕರನ್ನು ಕರೆಸಿ ಆ ಗಂಗಾರತಿಯನ್ನು ಮಾಡಿಸಲಾಗುತ್ತೆ. ಜೊತೆಗೆ ಕೆಲವೊಂದಿಷ್ಟು ಲೇಸರ್ ಲೈಟ್ ಶೋಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಈ ಒಂದು ಸಂದರ್ಭಗಳಲ್ಲಿ ನಡೆಯುತ್ತೆ. ಬೆಂಗಳೂರಿನ ಜನರಿಗೆ ವಿಶೇಷವಾಗಿ ಉತ್ತರ ಭಾರತದ ಒಂದು ಕುಂಭಮೇಳ ನಡೆಯುವಂಥ ಸಂದರ್ಭಗಳಲ್ಲೂ ಪ್ರಯಾಗ್ರಾಜ್ನಂಥ ಒಂದು ಸ್ಥಳಗಳಲ್ಲಿ ನಡೆಯುವಂಥ ಒಂದು ಗಂಗಾರತಿ ಏನಿದೆ ಅದನ್ನು ಬೆಂಗಳೂರಿನ ಜನರಿಗೆ ಬೆಂಗಳೂರಿನಲ್ಲೇ ತೋರಿಸುವಂಥ ಒಂದು ಪ್ರಯತ್ನ ಈಗ ರಾಜ್ಯ ಸರ್ಕಾರದಿಂದ ಆಗ್ತಾ ಇದೆ. ಇದಕ್ಕೋಸ್ಕರ ವಿಶೇಷವಾದಂಥ ಅನುದಾನವನ್ನು ಮೀಸಲಿಟ್ಟು ಈಗಾಗಲೇ ಜಲಮಂಡಳಿ ಅಧ್ಯಕ್ಷ ರಾಮ್ಪ್ರಸಾದ್ ಮನೋಹರ್ ಕೂಡ ಈ ಒಂದು ಸ್ಥಳಕ್ಕೆ ಬಂದು ಸ್ಥಳದ ಪರಿಶೀಲನೆಯನ್ನು ಮಾಡ್ಕೊಂಡು ಹೋಗಿದ್ದಾರೆ. ಜೊತೆಗೆ ಯಾವ ರೀತಿಯಾದಂಥ ಸಿದ್ಧತೆಗಳೆಲ್ಲ ಆಗಿದೆ ಅನ್ನುವಂಥದ್ದನ್ನು ವೀಕ್ಷಣೆ ಮಾಡ್ಕೊಂಡು ಹೋಗಿದ್ದಾರೆ. ಇದೇ 21ನೇ ತಾರೀಕಿಗೆ ಒಂದು ದೊಡ್ಡ ಸಮಾರಂಭ ನಡೀಲಿಕ್ಕಿದೆ ಈ ಒಂದು ಜಾಗದಲ್ಲಿ. ಜೊತೆಗೆ ಬೆಂಗಳೂರಿನ ಜನ ಗಂಗಾರತಿಯ ಮಾದರಿಯಲ್ಲೇ ಆಗುವಂಥ ಈ ಕಾವೇರಿ ಆರತಿಯನ್ನು ವೃಷಭಾವತಿಯ ನದಿಯ ಉಗಮ ಸ್ಥಾನದಲ್ಲಿ ಕಣ್ತುಂಬಿಕೊಳ್ಳಿಕ್ಕಿದ್ದಾರೆ. ಇದು ಈ ಒಂದು ಕಾವೇರಿ ಆರತಿಗೆ ಆಗಿರುವಂಥ ಸಿದ್ಧತೆಗಳು. ಕ್ಯಾಮ್ರಾ ಪರ್ಸನ್ ಜಗದೀಶ್ ಜೊತೆ ಸ್ವಸ್ತಿಕ್ ಕನ್ಯಾಡಿ, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.